ಪತ್ರಿಕಾ ಮಾಧ್ಯಮದವ್ರಿಗೆ ಟಿ ವಿ ಮಾಧ್ಯಮದವ್ರಿಗೆ ಮತ್ತು ಯೂಟ್ಯೂಬ್ ಚಾನೆಲ್ ಮಾಧ್ಯಮದವ್ರಿಗೆ ಹಾಗೂ ಇಲ್ಲಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರು ಕಲಾಭಿಮಾನಿಗಳು ಇವೆಲ್ಲರಿಗೂ ನನ್ನ ನಮಸ್ಕಾರಗಳು ಡೇಟ್ಲಿ ಲವರ್ ಇದ್ರ ಬಗ್ಗೆ ನಾನು ಸಾಕಷ್ಟು ಹಿಂದೆ ಹೇಳ್ಬಿಟ್ಟಿದ್ದೀನಿ ಈಗ ಮೇಡಮ್ ಸಹ ಅದೇನು ಅಂತ ಹೇಳಿದ್ರು ಅದ್ರ ಬಗ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಬಂದಿನಿ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಈ ಹಿಂದೆ ನಿರ್ಮಾಪಕನ ಮಾಡಿದೆ ಅದರ ನಿರ್ದೇಶನ ಇದೊಂದು ನನ್ನ ಮೊದಲೇ ಸಿನ್ಮಾ ಸ್ವಲ್ಪ ಇದೇ ಸೋತದ್ರಿಂದ ಸ್ವಲ್ಪ ನಮ್ಮ ಫ್ಯಾಮಿಲಿ ಎಲ್ಲ ಬಂದಷ್ಟು ಅವಮಾನಗಳೆಲ್ಲ ಆಗಿತ್ತು ಅವೆಲ್ಲ ಅವರು ಅವಮಾನಗಳನ್ನೆಲ್ಲ ನಾನು ಸಿನಿಮಾ ಮತ್ತೆ ಮಾಡ್ಕೋಬೇಕು ಆ ತರದ ಒಂದು ಟ್ಯಾಲೆಂಟ್ ಇತ್ತು ಅದಕ್ಕೋಸ್ಕರ ಸ್ವಲ್ಪ ರೈಟಿಂಗ್ ಅಲ್ಲಿ ಡೈಲಾಗ್ಸ್ ಸ್ವಲ್ಪ ಸರಸ್ವತಿ ನನ್ನ ಹತ್ರ ಬದಲಿದ್ದಾಳೆ ಈಗ ಏನ್ ನೀವು ಡೈಲಾಗ್ಸ್ ನೋಡಿದ್ರಿ ಪಿಚ್ ಇದೇ ತರ ಡೈಲಾ ಇದು ನನ್ನ ಭವಿಷ್ಯದ ಪ್ರಶ್ನೆ ಇದು ನನ್ನ ಫೌಂಡೇಶನ್ ಹಾಕಬೇಕು ಅಂತ ಕಷ್ಟಪಟ್ಟು ಮಾಡಿರುವ ಸಿನಿಮಾ ನಿಮ್ ಸಹಕಾರ ಮೊದಲಿಂದ ಇತ್ತು ಇದೇ ರೀತಿ ನಿಮ್ ಸಹಕಾರ ಇರಲಿ ಈ ವೇದಿಕೆ ಮುಖಾಂತರ ಎಲ್ಲರಲ್ಲೂ ನಾನು ನಮ್ಮ ಚಿತ್ರ ತಂಡ ನಮ್ಮ ಸಿನಿಮಾಗೆ ನಮ್ಮ ಕನ್ನಡ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡಿ ಕೇಳ್ಕೊತೀನಿ ು ಇದು ಇದು ಇಲ್ಲ ನಮ್ದು ಪುರೋಹಿತರುಗಳು ಅದು ಇದೇ ಡೀಟೇಲ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದರಿಂದ ಹತ್ತೊಂಬತ್ತು ಇಪ್ಪತ್ತು ಡೇಟ್ ಕೊಟ್ಟಿದ್ರು ಸೊ ಅದರಿಂದ

20 तारीखಕ್ಕೆ ಪೂರ್ವಕ ಕೊಟ್ಟಿರೋದು 19 20 20ನೇ ತಿಂಗಳಲ್ಲಿ ಹಾಗಾಗಿ 20 25 तारीखಕ್ಕೆ ಸಿನಿಮಾ రిలీజ్ ಮಾಡಿ ಅಂತ ನರ್ಸಿ ಮೊಡಿเซರ್ ನೀವು ಮಾಜಾ ಖಂಡಿತ మూవీ రిలీజ్ ಆಗ್ತಾ ಇದೆ ನಾವು ಸಿನಿಮಾ ಅನ್ನ एग्जाम ನ ಬರ್ದಿದೆವಿ ಕನ್ನಡ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಕೊಡ್ಬೇಕೀಗ ನಾವು ಯಾರ್ಯಾರು ಏನೇನು ತಪ್ಪು ಮಾಡಿದೀವಿ ನೋಡಿ ತಪ್ಪಿದ್ರೆ ತಪ್ಪು ಅಂತೇಳಿ ಅದನ್ನ ತಿಳ್ಕೊಂಡು ಮತ್ತೆ ಅಪ್ಡೇಟ್ ಅಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಆದ್ರೆ ನೀವು ನೋಡ್ದೆ ರಿವ್ಯೂ ಕೊಡಬೇಡಿ ದಯವಿಟ್ಟು ಬಂದು ನೋಡಿ ನಮ್ ಸಿನ್ಮಾ ಹೇಗಿದೆ ಅಂತೇಳಿ ಹಾರೈಸಿ ಹಾಗೆ ಅದೇ ಟ್ವೆಂಟಿ ಥ್ರಿಗೆ ಇನ್ನೂ ನಾಲ್ಕು ಸಿನ್ಮಾ ಕನ್ನಡ ಸಿನಿಮಾನೇ ಬರ್ತಾ ಇದೆ ಅದನ್ನು ನೋಡಿ ಎಲ್ಲಾ ನೋಡಿ ನಮ್ ಕನ್ನಡ ಸಿನಿಮಾ ಫಸ್ಟ್ ನೋಡಿ ಮಿಕ್ಕಿ ನೋಡಿ ಬೇರೆದು ನೋಡಿ ಎಲ್ಲ ಫಸ್ಟ್ ನಮ್ಮ ಕನ್ನಡದ ಆದ್ಮೇಲೆ ಬೇರೆ ನೋಡಿ ಎಲ್ಲ ಸಿನಿಮಾ ನೋಡ್ತಾ ನಮಗೆ ಇನ್ನು ಮುಂದೆ ಒಳ್ಳೆ ಚಿತ್ರಗಳನ್ನ ನಾವು ಕೊಡ್ತಾ ಇರ್ತೀವಿ ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಬೆಳೀತಾ ಇರ್ತೀವಿ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇರ್ತೀವಿ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ ತುಂಬಾ ಪ್ರಾಮಿಸಿಂಗ್ ಆಗಿದೆ ತುಂಬಾ ಅಚ್ಚಟ್ ಎಲ್ಲೆಲ್ಲಿ ಏನೇನು ಬೇಕು ಹೇಗ್ ಮಾಡಬೇಕು ಈಗಿನ ಸಮಾಜದಲ್ಲಿ ಅಂದ್ರೆ ಈಗ ಅಟ್ ಪ್ರೆಸೆಂಟ್ ಏನ್ ನಡೀತಾ ಇದೆ ಅನ್ನೋದನ್ನ ಕೊಟ್ಟಿದ್ದಾರೆ ನಮ್ಮ ಹೀರೋ ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದಿರಿ ಸೊ ವೆರಿ ನೈಸ್ ಅಂಡ್ ಕಡಕ್ ಅಂದ್ರೆ ಪೊಲೀಸ್ ಆಫೀಸರ್ಗೆ ಏನೇನು ಎಲ್ಲೆ ಏನ್ ತಿನ್ನಿಸ್ತಾರೆ ಗೊತ್ತಿಲ್ಲ ಬಟ್ ನೋಡ್ತಾ ಇದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿದೆ ಒಂದ್ಸರಿ ಎರಡ್ ಮೂರ್ ಸಾರಿ ನೋಡ್ಬೇಕು ಅಂತ ಅನ್ಸುತ್ತೆ ಯಾಕಂದ್ರೆ ಆ ಏನೇನ್ ಇಟ್ಟಿದ್ದಾರೆ ಇದಾರೆ ಇದೆ ಅಂತ ಹೇಳಿ ಜೊತೆಗೆ ನಮ್ಮ ಪ್ರಶಾಂತ್ ಅವರು ಪ್ರಶಾಂತ್ ನಾಯಕ್ಟಿಂಗ್ ಮಾಡಿದರೆ ನಟರಿ ತುಂಬಾ ಚೆನ್ನಾಗಿದೆ ಸೊ ತುಂಬಾ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ ಇದಂತೂ ತುಂಬಾ ಅಚ್ಚುಕಟ್ಟಾಗಿ ಅದೇ ಸಿನಿಮಾ ಥಿಯೇಟರ್ ರಿಲೀಸ್ ಆಗುತ್ತೆ ಸೊ ನಿಮ್ಮ ಅಂದ್ರೆ ಸಿರಿ ಮ್ಯೂಸಿಕ್ ನಲ್ಲಿ ಇದಕ್ಕೆ ಎರಡು ಹಾಡುಗಳಿದೆ ಹಾಡುಗಳನ್ನ ನೀವು ಪ್ರಸಾರ ಮಾಡಿ ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ ಮೇಲೆ ಖಂಡಿತ ಅವರು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಪ್ರಶಾಂತ್ ಜಿ ಸೊ ಅಂಡ್ ದೆನ್ ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು ಸೊ ಇದ್ರದ್ದು ಹಿಂದೆ ಕಡೆ ಸುಬಾರಿ ಆಗಿದ್ರಿ ನಿಮ್ಗೆ ಒಳ್ಳೇದಾಗ್ಲಿ ಈ ಸಿನಿಮಾಗೆ ಬಡವಾಳ ಹೊಡಿರುವಂತ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ರೀತಿ ಸಪೋರ್ಟ್ ತಂದು ಹಣ ತಂದು ಕೊಡ್ರಿ ಎಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಅಂಡ್ ಹೀರೋಯಿನ್ ಅಂಡ್ ಕಡಕ್ ಪೊಲೀಸ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದಿರಿ ಮತ್ತೆ ನಿಮ್ಮವರು

ಈ ಸರ್ ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸೊ ಎರಡು ಥಿಯೇಟರ್ಸ್ ಅಲ್ಲೇ ಮೂವಿ ನೋಡಿ ಅಂತ ಥ್ಯಾಂಕ್ ಯು ಯು ಮಚ್ ಕೈಗೋದಿನಿ ಒಳ್ಳೆ ಒಳ್ಳೆ ಹಾಗೆ ನಾನು ಟೀಸರ್ ಟೀಸರ್ಲೀಸ್ ಟೈಮ್ ಅಲ್ಲೇ ಹೇಳ್ಬಿಟ್ಟಿನಿ ಇನ್ನೊಂದು ಇನ್ನೊಂದ್ಸರಿ ಹೇಳ್ತೀನಿ ನಾನು ಈ ಸಿನಿಮಾದಲ್ಲಿ ಎ ಸಿ ಬಿ ರೋಲ್ ಮಾಡಿರೋದು ಈ ಅವಕಾಶ ಕೊಟ್ಟಂತ ನಾಗೇಂದ್ರ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೀವೆಲ್ಲರೂ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ ಆ ತುಂಬಾ ಡಿಫ್ರೆಂಟ್ ಆಗ್ತಿದೆ ಈ ಸಿನಿಮಾದಲ್ಲಿ ತುಂಬಾ ಕ್ಯೂರಿಯಾಸಿಟಿ ಇದೆ ಅದನ್ನು ಹೇಳಿದಾಗೆ ಮುಂದೆ ಏನಾಗುತ್ತೆ ಮುಂದೆ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿನ ಕೊನೆವರೆಗೂ ಕಾಯ್ದಾರೆ ಲಾಸ್ಟ್ ಅಲ್ಲಿ ಇವರಿಬ್ರು ಡೆಡ್ಲಿ ಅವರ್ಸ್ ನಂಗೆ ಚೆಲ್ಲೆ ಹಣ್ಣು ಹೋಗ್ತಾರ ಇಲ್ಲ ನನ್ ಗೆಲ್ ಶೂಟ್ ಆಗಿ ಸಾಯ್ತಾರ ಅನ್ನೋದು ಕ್ಲೈಮ್ಯಾಕ್ಸ್ ಸೊ ಇದನ್ನ ನೀವು ಥಿಯೇಟರ್ ಗೆ ಬಂದು ತಿಳ್ಕೊಳ್ಳಿ ನಿಮ್ ಸಪೋರ್ಟು ಸಪೋರ್ಟ್ ಬೇಕು ಅಂತ ಈ ಮೂಲಕ ಕೇಳ್ಕೊತ ಇದ್ದೀನಿ ಥ್ಯಾಂಕ್ ಯು ಇವರ ಕೊಚ್ಚಾಯನೇ ಇಲ್ಲ ನನಗೆ ಇವರನ್ನ ಪರಿಚಯ ಮಾಡಿಸಿದಂತ ಮಹಾನ್ ವ್ಯಕ್ತಿಗಳು ನಮ್ಮ ಸರ್ ಅವರು ಈ ಸಂದರ್ಭದಲ್ಲಿ ಅವ್ರನ್ನ ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ ನನ್ನ ಮಾತು ಇಷ್ಟೇ ಕೇಳಿದ್ರೆ ನಮ್ಮ ಉತ್ತರ ಹೇಳ್ತೇನೆ